ನೀವು ಬಹಳ ಒಳ್ಳೆಯವರಾ? ಅದಕ್ಕೆ ನಿಮ್ಮ ಬಳಿ ಹಣ ಉಳಿತಿಲ್ಲ ಅಲ್ವಾ? ಇಲ್ಲ, ಇದು ಕೋಇನ್ಸಿಡೆನ್ಸ್ ಅಲ್ಲ, ಇದು ಒಂದು ಡೇಂಜರಸ್ ಟ್ರೂತ್. ಈ ವಿಡಿಯೋ ಕೊನೆವರೆಗೂ ನೋಡಿ, ಒಳ್ಳೆಯವರಾಗಿದ್ದರೂ ಶ್ರೀಮಂತರಾಗೋದು ಹೇಗೆ ಅಂತ ಗೊತ್ತಾಗುತ್ತೆ. ನಾವು ನಮ್ಮ ಜೀವನದಲ್ಲಿ ಅನೇಕ ಬಾರಿ ನೋಡಿರ್ತೀವಿ, ಒಳ್ಳೆಯ ಮನಸ್ಸು ಇರುವವರು, ಸಹಾಯ ಮಾಡುವವರು, ಯಾರನ್ನೂ ಮೋಸ ಮಾಡದಂಥವರು ಅವರ ಜೀವನದಲ್ಲಿ ಯಾವಾಗಲೂ ಸ್ಟ್ರಗಲ್ನಲ್ಲೇ ಇರ್ತಾರೆ. ಆದರೆ ಚಾಣಾಕ್ಷರು, ಸೆಲ್ಫಿಶ್ ಆಗಿರುವವರು, ತಪ್ಪುಗಳನ್ನು ಮಾಡುವಂಥವರು ಅವರು ಮಾತ್ರ ಹಣದಲ್ಲಿ ಮುಂದೆ ಹೋಗ್ತಾರೆ. ಇದನ್ನು ನೋಡಿ ನಮಗೆ ಒಂದೇ ಪ್ರಶ್ನೆ ಕಾಡುತ್ತೆ, ಒಳ್ಳೆಯವರ ಬಳಿ ಹೆಚ್ಚು ಹಣ ಬರೋದಿಲ್ಲ ಯಾಕೆ? ಒಳ್ಳೆಯವನಾಗಿದ್ದರೆ ಶ್ರೀಮಂತನಾಗೋಕೆ ಆಗಲ್ವಾ? ಇವತ್ತು ಈ ವಿಡಿಯೋದಲ್ಲಿ ನಾವು ಇದನ್ನು ಭಾವನಾತ್ಮಕವಾಗಿ ಅಲ್ಲ, ನಿಜವಾದ ಜೀವನದ ವಾಸ್ತವದ ದೃಷ್ಟಿಕೋನದಿಂದ ನೋಡೋಣ. ಮೊದಲನೇದು, ಒಳ್ಳೆಯವರು ಇಲ್ಲ ಅಂತ ಹೇಳೋದನ್ನು ಕಲ್ತಿರಲ್ಲ. ಒಳ್ಳೆಯವರು ಯಾವಾಗಲೂ ಹೀಗೆ ಯೋಚನೆ ಮಾಡ್ತಾರೆ, ಅವರಿಗೆ ಬೇಜಾರಾಗಬಾರ್ದು, ಅವನು ಕಷ್ಟದಲ್ಲಿದ್ದಾನೆ, ನಾನು ಸಹಾಯ ಮಾಡಬೇಕು. ಆದರೆ ಹಣದ ವಿಷಯದಲ್ಲಿ ಇಲ್ಲ ಅಂತ ಹೇಳೋದು ಕೂಡ ಒಂದು ಸ್ಕಿಲ್. ಒಳ್ಳೆಯವರು ಫ್ರೀಯಾಗಿ ಕೆಲಸ ಮಾಡ್ತಾರೆ, ಸಾಲ ಕೊಟ್ಟು ಮರೆತು ಬಿಡ್ತಾರೆ, ತಮ್ಮ ಸಮಯವನ್ನು ಕಡಿಮೆ ಮೌಲ್ಯದಲ್ಲಿ ಕೊಡ್ತಾರೆ. ಫಲಿತಾಂಶ, ಹಣ ಹೋಗುತ್ತೆ, ರೆಸ್ಪೆಕ್ಟ್ ಕೂಡ ಹೋಗುತ್ತೆ. ಎರಡನೇದು, ಒಳ್ಳೆಯವರು ಹಣ ಅಂದರೆ ಕೆಟ್ಟದ್ದು ಅನ್ನೋ ಪ್ರೋಗ್ರಾಮಿಂಗ್ನಲ್ಲಿ ಬೆಳೆದಿರುತ್ತಾರೆ. ನಮ್ಮ ಸಮಾಜದಲ್ಲಿ ಬಾಲ್ಯದಿಂದಲೇ ನಮಗೆ ಹೇಳಿರುತ್ತಾರೆ, ಹಣ ಇದ್ದರೆ ಅಹಂಕಾರ ಬರುತ್ತೆ, ಶ್ರೀಮಂತರು ಎಲ್ಲರೂ ಮೋಸಗಾರರು, ಸರಳ ಜೀವನವೇ ಶ್ರೇಷ್ಠ. ಇದರಿಂದ ಒಳ್ಳೆಯವರ ಮನಸ್ಸಿನಲ್ಲಿ ಹಣದ ಮೇಲೆ ಗಿಲ್ಟ್ ಬಿಲ್ಡ್ ಆಗುತ್ತದೆ. ಅವರ ಒಳಗಿನ ವಾಯ್ಸ್ ಹೀಗೆ ಹೇಳುತ್ತದೆ, ನಾನು ಜಾಸ್ತಿ ಅರ್ನ್ ಮಾಡಿದರೆ ನಾನು ಒಳ್ಳೆಯವನಾಗಿರೋಕ್ಕಾಗಲ್ಲ. ಈ ಸಬ್ಕಾನ್ಷಿಯಸ್ ಬ್ಲಾಕ್ ಇದ್ದರೆ ಹಣ ಬಂದರೂ ಅದು ಉಳಿಯಲ್ಲ. ಮೂರನೇದು, ಒಳ್ಳೆಯವರು ವ್ಯಾಲ್ಯೂ ಕೇಳೋಕ್ಕೆ ಹೆದರ್ತಾರೆ. ಒಳ್ಳೆಯವರು ಹೀಗೆ ಹೇಳ್ತಾರೆ, ನನಗಿಷ್ಟು ಸಾಕಪ್ಪ, ಜಾಸ್ತಿ ಕೇಳಬಾರ್ದು, ತಪ್ಪು, ನನ್ನ ಕೆಲಸ ನೋಡಿದರೆ ಅವರೇ ಕೊಡ್ತಾರೆ. ಆದರೆ ರಿಯಲ್ ವರ್ಲ್ಡ್ನಲ್ಲಿ ವ್ಯಾಲ್ಯೂ ಕೇಳದೆ ವ್ಯಾಲ್ಯೂ ಸಿಗೋದಿಲ್ಲ. ಶ್ರೀಮಂತರು ತಮ್ಮ ಪ್ರೈಸ್ನ ಕ್ಲಿಯರ್ ಆಗಿ ಹೇಳ್ತಾರೆ, ನೆಗೋಷಿಯೇಟ್ ಮಾಡ್ತಾರೆ, ಪ್ರಾಫಿಟ್ ಗಿಲ್ಟ್ ಇಲ್ಲದೆ ಅರ್ನ್ ಮಾಡ್ತಾರೆ. ಒಳ್ಳೆಯವರು ಸೈಲೆನ್ಸ್ನಲ್ಲೇ ಸಫರ್ ಮಾಡ್ತಾರೆ. ನಾಲ್ಕು, ಒಳ್ಳೆಯವರು ಸ್ಯಾಕ್ರಿಫೈಸ್ ಮಾಡ್ತಾರೆ, ಕ್ಯಾಲ್ಕುಲೇಷನ್ ಮಾಡಲ್ಲ. ಒಳ್ಳೆಯವರು ಆಮೇಲೆ ನೋಡೋಣ, ಈಗ ಅವ್ರಿಗೆ ಬೇಕು ಪಾಪ, ತಮ್ಮ ಫ್ಯೂಚರನ್ನು ಪ್ರೆಸೆಂಟ್ಗೆ ಸ್ಯಾಕ್ರಿಫೈಸ್ ಮಾಡ್ತಾರೆ. ಆದರೆ ಹಣ ಗ್ರೋ ಆಗೋದು ಎಮೋಷನ್ನಿಂದಲ್ಲ, ಕ್ಯಾಲ್ಕುಲೇಷನಿಂದ. ನೀವು ಎಷ್ಟು ಒಳ್ಳೆಯವರಾಗಿದ್ದರೂ ಇನ್ಕಮ್ಮು ಎಕ್ಸ್ಪೆನ್ಸಸ್ಗಿಂತ ಜಾಸ್ತಿ ಆಗಲೇಬೇಕು, ಸೇವಿಂಗ್ಸ್ ರೂಲ್ ಫಾಲೋ ಆಗಲೇಬೇಕು, ಇನ್ವೆಸ್ಟ್ಮೆಂಟ್ ಡಿಸಿಪ್ಲಿನ್ ಇರಲೇಬೇಕು. ಇಲ್ಲದಿದ್ದರೆ ಸ್ಟ್ರಗಲ್ ಅನ್ನೋದು ಫಿಕ್ಸ್. ಒಳ್ಳೆಯವರು ಕಾನ್ಫ್ಲಿಕ್ಟ್ ಅವಾಯ್ಡ್ ಮಾಡ್ತಾರೆ. ಮನಿ ವರ್ಲ್ಡ್ನಲ್ಲಿ ಆರ್ಗ್ಯುಮೆಂಟ್ ಇರುತ್ತೆ, ನೆಗೋಷಿಯೇಷನ್ ಇರುತ್ತೆ, ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಒಳ್ಳೆಯವರು ಫೈಟ್ ಅವಾಯ್ಡ್ ಮಾಡ್ತಾರೆ, ಅನ್ಕಂಫರ್ಟಬಲ್ ಸಿಚುವೇಶನ್ಸ್ನ ಅವಾಯ್ಡ್ ಮಾಡ್ತಾರೆ, ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಆದರೆ ಅಡ್ಜಸ್ಟ್ಮೆಂಟ್ ಹೆಚ್ಚು ಆದರೆ ಎಕ್ಸ್ಪ್ಲಾಯ್ಟೇಷನ್ ಆಟೋಮ್ಯಾಟಿಕ್. ಒಳ್ಳೆಯವರು wealth is not equal to goodness ಅನ್ನೋ ಟ್ರೂತ್ ಆಕ್ಸೆಪ್ಟ್ ಮಾಡಲ್ಲ.
ಒಳ್ಳೆಯವನಾಗಿರೋದು ಗುಣ, ಶ್ರೀಮಂತನಾಗಿರೋದು ಕೌಶಲ್ಯ. ಇವೆರಡೂ ಬೇರೆ ಬೇರೆ. ಒಳ್ಳೆಯವರು ಈ ಮಿಸ್ಟೇಕ್ ಮಾಡ್ತಾರೆ, ನಾನು ಒಳ್ಳೆಯವನು ಆದ್ದರಿಂದ ನನಗೆ ಹಣ ಬರಬೇಕು. ಆದರೆ ರಿಯಲ್ ಲೈಫ್ ರೂಲ್, ಹಣ ಡಿಸಿಪ್ಲಿನ್ಗೆ ಮಾತ್ರ ಬರುತ್ತೆ, ಕೈಂಡ್ನೆಸ್ಗೆ ಅಲ್ಲ. ಕೈಂಡ್ನೆಸ್ ಜೊತೆ ಸ್ಕಿಲ್ ಸೇರಿಸಿದರೆ ಮಾತ್ರ ವೆಲ್ತ್ ಬರುತ್ತೆ. ಒಳ್ಳೆಯವರು ಮನಿ ಬೌಂಡರೀಸ್ ಹಾಕೋದಿಲ್ಲ. ಒಳ್ಳೆಯವರು ಯಾರಿಗಾದರೂ ಎನಿ ಟೈಮ್ ಹೆಲ್ಪ್ ಮಾಡ್ತಾರೆ. ಎಮರ್ಜೆನ್ಸಿ ಅನ್ನೋ ಹೆಸರಿನಲ್ಲಿ ಎಲ್ಲವನ್ನೂ ಕೊಡ್ತಾರೆ, ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡೋಲ್ಲ. ಆದರೆ ಬೌಂಡರೀಸ್ ಇಲ್ಲದ goodness is equal to poverty. ನೀವು ಒಳ್ಳೆಯವನಾಗಿರಬಹುದು, ಆದರೆ ಡಂಬ್ ಆಗಿರಬೇಕೆಂದಿಲ್ಲ. ಅಂದರೆ ಒಳ್ಳೆಯವರು ಶ್ರೀಮಂತನಾಗೋಕ್ಕಾಗಲ್ವಾ? ಇಲ್ಲ, ಒಳ್ಳೆಯವರು ಸಹ ಶ್ರೀಮಂತರಾಗಬಹುದು. ಆದರೆ ಬ್ಲೈಂಡ್ ಗುಡ್ನೆಸ್ ಬಿಟ್ಟು ಸ್ಮಾರ್ಟ್ ಗುಡ್ನೆಸ್ ಅಡಾಪ್ಟ್ ಮಾಡಬೇಕು. ಸ್ಮಾರ್ಟ್ ಗುಡ್ ಪರ್ಸನ್ ಆಗೋದು ಹೇಗೆ? ಮೊದಲು ಇಲ್ಲ ಅಂತ ಹೇಳೋದು ಕಲಿಯಿರಿ. ನಿಮ್ಮ ಟೈಮ್ಗೆ ಪ್ರೈಸ್ ಫಿಕ್ಸ್ ಮಾಡಿ. ಹಣವನ್ನು ಗಿಲ್ಟ್ ಇಲ್ಲದೆ ಅರ್ನ್ ಮಾಡಿ. ಹೆಲ್ಪ್ ಮಾಡಿ, ಆದರೆ ಲಿಮಿಟ್ನಲ್ಲಿ. Kindness plus calculation is equal to success. ಕೊನೆಗೆ ಒಂದು ಸತ್ಯ, ಒಳ್ಳೆಯವನಾಗಿರೋದು ದೇವರಿಗೆ ಇಷ್ಟ, ಆದರೆ ಬುದ್ಧಿವಂತ ಒಳ್ಳೆಯವನಾಗಿರೋದು ಜೀವನಕ್ಕೆ ಅವಶ್ಯಕ. ಒಳ್ಳೆಯ ಮನಸ್ಸು ಇಟ್ಕೊಂಡು ಹಣವನ್ನು ಕಂಟ್ರೋಲ್ ಮಾಡೋದು ಕಲಿತಾಗ ನೀನು ಬಡವ ಆಗಿರೋಲ್ಲ, ನೀವು ಎಕ್ಸ್ಪ್ಲೈಟೆಡ್ ಆಗಿರೋಲ್ಲ. ಒಳ್ಳೆಯವರು ಬಡವರಾಗಿರೋದು ಅವರ ತಪ್ಪಲ್ಲ, ಆದರೆ ಸ್ಮಾರ್ಟ್ ಆಗೋದನ್ನು ಕಲಿಯದೇ ಇರೋದು ತಪ್ಪು.